ಹಾಯ್ ಎಲ್ಲರೂ ಹೇಗಿದ್ದೀರಾ? ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಂತೂ ಚೆನ್ನಾಗಿಲ್ಲ, ಅಟ್ಲೀಸ್ಟ್ ನೀವಾದರೂ ಚೆನ್ನಾಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಕಾರಣ ಇಷ್ಟೇ ಈ ವಿಡಿಯೋ ಮಾಡಲಿಕ್ಕೆ, ನಾಳೆ ಗುರುವಾರ ಇರೋದ್ರಿಂದ ಕಾರಣಾಂತರಗಳಿಂದ ನಮ್ಮ ಮನೇಲಿ ರಾಯರಿಗೆ ಪೂಜೆ ಇರೋದಿಲ್ಲ. ಯಾಕಂದರೆ ನಿಮಗೆ ಗೊತ್ತಿದೆಯಲ್ಲ, ಮಂತ್ಲಿ ಪ್ರಾಬ್ಲಮ್ ಹೆಣ್ಮಕ್ಳಿಗೆ ಇರೋದ್ರಿಂದ, ಹಾಗಾಗಿ ನಾಳೆ ರಾಯರಿಗೆ ಪೂಜೆ ಇರೋದಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಿದೆ. ಯಾಕಂದರೆ ನಾವು ಎಷ್ಟು ಟ್ರೈ ಮಾಡ್ತೀವಿ ಅಂದರೆ ಗುರುವಾರ ಅಷ್ಟರಲ್ಲಿ ಪೀರಿಯಡ್ ಮುಗ್ದೋಗಿರಲಿ, ಹಾಗೆ ಹೀಗೆ ಅಂತ ಎಷ್ಟು ಪ್ರಾರ್ಥನೆ ಮಾಡ್ಕೋತೀವಿ. ಆದರೆ ಟೈಮ್ ವಿಧಿ ಬರಹ ಏನಿದೆ ಅಂದರೆ ಗುರುವಾರ ಬಂತು ಅಂದರೆ ಪೀರಿಯಡ್ಸ್ ಇದ್ದೇ ಇರುತ್ತೆ. ಹಾಗಾಗಿ ನನಗಂತೂ ತುಂಬಾ ಕಷ್ಟ ಆಗ್ತಾಯಿದೆ ಗುರುವಾರ ರಾಯರ ಪೂಜೆ ಮಾಡದೆ ಇರೋದಕ್ಕೆ, ತುಂಬಾ ಬೇಜಾರಾಗುತ್ತೆ. ನಮ್ಮ ಹೆಣ್ಮಕ್ಳಿಗೆ ಏನು ಕಷ್ಟ ಅಂದರೆ ಫ್ಯಾಮಿಲಿ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ವರ್ಕ್ ಏನಾದಿದ್ದರೆ ವರ್ಕ್ ಆಗಿದ್ದರೆ ವರ್ಕ್ ನೋಡ್ಕೋಬೇಕು, ಗೃಹಿಣಿ ಆಗಿದ್ದರೆ ಮಕ್ಕಳಿದ್ರೆ ಮಕ್ಕಳು ನೋಡ್ಕೊಬೇಕು, ಆಚೆ ದನ ಕರು ಅಥವಾ ವಿಲೇಜ್ ಪೀಪಲ್ಸ್ ಆಗಿದ್ದರೆ ಹಳ್ಳಿ ಜೀವನ, ಹೊಲ, ದನ ಕರು, ಕುರಿ, ಆಡು, ಮೇಕೆ, ಸಮಥಿಂಗ್ ಎಕ್ಸೆಟ್ರಾ ಎಲ್ಲ ನೋಡ್ಕೋಬೇಕು. ಹೆಣ್ಮಕ್ಳಿಗೆ ಜೀವನ ಅಂತೂ ತುಂಬ ಕಷ್ಟ ಇದೆ. ಮದುವೆಗೆ ಮುಂಚೆ ಎಜುಕೇಷನ್ನು, ಫ್ಯಾಮಿಲಿ ಡೆಡಿಕೇಶನ್ ಅಂತ ಸ್ವಲ್ಪ ಇದ್ದರೆ ಮದುವೆ ಆದಮೇಲೆ ಇನ್ನೊಂದು ಥರ ಕಷ್ಟ. ಅದರಲ್ಲೂ ಈ ಮಂತ್ಲಿ ಪ್ರಾಬ್ಲಮ್ ಇರೋದಂತೂ ತುಂಬಾ ಹೆವಿ ತಲೆ ಬಿಸಿ ಆಗುವಂಥದ್ದು. ಎಲ್ಲೂ ಹೋಗೋಂಗಿಲ್ಲ, ಎಲ್ಲೂ ಬರೋಂಗಿಲ್ಲ, ಈ ಬಟ್ಟೆ ಹಾಕೋಂಗಿಲ್ಲ, ಅದು ಮುಟ್ಟೋಂಗಿಲ್ಲ, ಇದು ಮುಟ್ಟೋಂಗಿಲ್ಲ, ಅದು ರಿಸ್ಟ್ರಿಕ್ಷನ್ಸ್ ಅಂತ ಸ್ವಲ್ಪ ಹಳ್ಳಿ ಕಡೆ ಸ್ವಲ್ಪ ಇರುತ್ತೆ. ನಮ್ಮನೇಲಿ ಆ ಥರ ಇಲ್ಲ, ಬಟ್ ಓಕೆ. ಬೆಂಗಳೂರು ಕಡೆ ಎಲ್ಲ ಅದೇ ಥರ ಇರುತ್ತೆ. ಸಿಟಿ ಸೈಡು, ಹಳ್ಳಿ ಸೈಡ್ ಸ್ವಲ್ಪ ಡಿಫ್ರೆಂಟಾಗಿ ಏನು ಸ್ವಲ್ಪ ದೇವ್ರದ್ದು ಎಲ್ಲ ಇರೋದ್ರಿಂದ ಹಾಗಾಗಿ ಅದು ಮುಟ್ಟೋಂಗಿಲ್ಲ, ಮನೆ ಒಳಗಡೆ ಬರೋಂಗಿಲ್ಲ, ಹಾಸಿಗೆ ಮೇಲೆ ಮಲ್ಗೋಂಗಿಲ್ಲ, ಆ ಥರ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಮತ್ತು ಇನ್ನೂ ಒಂದೇನು ಅಂದರೆ ಹೆಣ್ಮಕ್ಳಿಗಾಗೋ ಅದೊಂದು ಪ್ರಾಬ್ಲಮಿಂದ ಎಷ್ಟು ಸಫರ್ ಆಗ್ತಾರೆ ಅಂದರೆ ಅವ್ರಿಗಂತೂ ಹೇಳೋಕ್ಕೇ ಆಗಲ್ಲ. ಅಷ್ಟು ಸಫರ್ ಆಗ್ತಾರೆ, ಅಷ್ಟು ಟೆನ್ಷನ್ ಇರುತ್ತೆ, ಅಷ್ಟು ಪೇಯ್ನ್ ಆಗ್ತಾ ಇರುತ್ತೆ. ಸ್ಟಮಕ್ ಪೇಯ್ನ್ ಇರ್ಬೋದು ಅಥವಾ ಬೆನ್ನೋವು ಇರ್ಬೋದು, ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರ್ಬೋದು, ಇನ್ನು ಹೇಳೋಕ್ಕಾಗಲ್ಲ. ತುಂಬ ಅದು ಪೇಯ್ನ್ಗೆ ಜ್ವರ ಬರೋದಿರ್ಬೋದು ಅಥವಾ ಏನೋ ನೆಗಡಿ, ಶೀತ, ಅದ ಬೇರೆ ಯಾವುದಾದ್ರೂ ಸಿಂಟಮ್ಸ್ ಇದ್ದಿದ್ದು ಅದು ಇದು ಎಲ್ಲ ಒಟ್ಟಿಗೆ ಸೇರಿ ಇನ್ನೂ ನಮಗಂತೂ ತುಂಬಾ ರೋದನೆ ಕೊಡುತ್ತೆ. ಹಾಗಾಗಿ ನಮಗಂತೂ ಏನಕ್ಕಾದರೂ ಹೆಣ್ಮಕ್ಳಾಗಿ ಹುಟ್ಟಿದೀವೋ ಅನಿಸ್ಬಿಡುತ್ತೆ, ಅಷ್ಟು ಟಾರ್ಚರ್ ಆಗುತ್ತೆ ಫಿಸಿಕಲಿ, ಮೆಂಟಲಿ. ಅದರಲ್ಲೂ ಮನೆ ಪ್ರೆಷರ್ಗಳು ಇನ್ನೂ ತುಂಬಾ ಟಾರ್ಚರ್ ಆಗುತ್ತೆ. ಫ್ಯಾಮಿಲಿ ಅಥವಾ ಏನಿದೆ ಅದನ್ನು ನಾವು ಪೀರಿಯಡ್ ಆಗಿರಬೇಕಾದ್ರೆ ಅಥವಾ ತುಂಬ ಸ್ಟ್ರಗಲಿಂದ ಎಜುಕೇಷನ್ ಆಗಿರಲಿ, ಕಾಲೇಜಿಗೆ ಹೋಗೋದಾಗಿರಲಿ, ಸ್ಕೂಲ್ಗಾಗಿರಲಿ, ಹೆಣ್ಮಕ್ಳಿಗೂ ತುಂಬಾ ಕಷ್ಟ ಇದೆ. ಅದರಲ್ಲೂ ವೈಟ್ ಯೂನಿಫಾರ್ಮ್, ವೈಟ್ ಡ್ರೆಸ್ ಹಾಕಿದ್ರಂತೂ ಇನ್ನೂ ಹೆವಿ ಟೆನ್ಷನ್ ಆಗುತ್ತೆ. ಅಷ್ಟು ಎಲ್ಲಿ ಕಲೆ ಆಗಿಬಿಡುತ್ತೋ ಅಂತ ಅದರ್ಧ ಟೆನ್ಷನ್ ಇರುತ್ತೆ. ಫ್ಯಾಮಿಲಿಲಂತೂ ಅದು ಮಕ್ಕಳು ನೋಡೋದು, ಅಡುಗೆನೇ ಮಾಡೋದು, ಪಾತ್ರೆನೇ ತೊಳೆಯೋದು, ಹೆವಿ ಕೆಲಸ ಇರುತ್ತೆ ಹೆಣ್ಮಕ್ಳನ್ನ. ಅದೊಂದು ತುಂಬ ಕಷ್ಟ ಇದೆ.
ಮತ್ತೊಂದು ವಿಷಯ ಏನು ಅಂದರೆ, ನಾವು ಹೆಣ್ಮಕ್ಳ ಬಗ್ಗೆ ಹೇಳಲೇಬೇಕು. ನಮ್ಮ ಹೆಣ್ಮಕ್ಳು ಎಷ್ಟು ಹಠವಾದಿಗಳು, ಅಷ್ಟೇ ಛಲವಾದಿಗಳು, ಅಷ್ಟೇ ಗುಣವಂತರು ಸಹ ಇರ್ತಾರೆ. ಎಲ್ಲೋ 10% ಸ್ವಲ್ಪ ಹುಡುಗೀರು ಆ ಥರ ಈ ಥರ ಇರ್ಬೋದು. 90% ಹುಡುಗೀರು ಓಕೆ, ಕೆಲಸ ಮಾಡೋದ್ರಲ್ಲಾಗಲಿ, ಗುಣದಲ್ಲಾಗಲಿ, ಭಕ್ತಿಲಾಗಲಿ. ಬೇರೆ ವಿಷಯ ನಮಗೆ ಬೇಡ. ಹೆಣ್ಮಕ್ಳ ಬಗ್ಗೆ ಅಷ್ಟೇ ನಾನು ಸಮಥಿಂಗ್ ಏನು ಪಾಸಿಟಿವ್ ಆಗಿ ಅಷ್ಟೇ ಹೇಳ್ತಾ ಇರೋದು, ನೆಗೆಟಿವಿಟಿ ಅಂತ ಹೇಳ್ತಾ ಇಲ್ಲ. ನಮ್ಮ ರಾಯರ ಬಗ್ಗೆ ಹೇಳೋದಾದರೆ, ನಮ್ಮ ರಾಯರಿಗೆ ಸ್ವಲ್ಪ ಶುದ್ಧಿಯಿಂದ ಇರಬೇಕು. ಹಾಗಾಗಿ ನಾನು ಕೆಲವ್ರು ಹೇಳ್ತಾರೆ ರಾಯರು ಟ್ಯಾಟು ಹಾಕ್ಸ್ಕೋತಾರೆ, ರಾಯರು ನೇಮ್ ಹಾಕ್ಸ್ಕೋತಾರೆ, ಅವರು ಭಕ್ತಿ ಅದು, ಅವ್ರಿಗೆ ಬಿಟ್ಟಿದ್ದು, ಅದು ನನಗೆಲ್ಲ ಇಷ್ಟ ಆಗೋದಿಲ್ಲ. ನನಗೆ ಮನಸ್ಸಲ್ಲಿದ್ದರೆ ಸಾಕು, ರಾಯರು ಡಾಲರ್ ಹಾಕೋಬೇಕು, ರಾಯರು ಉಂಗುರ ಹಾಕ್ಕೊಬೇಕು, ಸಮಥಿಂಗ್ ಆ ಥರ ಎಲ್ಲ ಮಾಡ್ತಾರೆ ಅವರು. ನನಗೆ ಆ್ಯಕ್ಚುಲಿ ಈ ಚೈನ್ಗೆ ನನಗೆ ಬಂದಿದ್ದಿದ್ದು ರಾಯರದು ಡಾಲರೇನೆ, ಬೃಂದಾವನ ಇದ್ದಿದ್ದು 3 ಗ್ರಾಮ್ಸ್ದು. ನಾನು ಬೇಡ, ಯಾಕಂದರೆ ನಾವು ಕೈ ಬಾಯಿ ಶುದ್ಧ ಇರಲ್ಲ, ಒಂದೊಂದು ಸಾರಿ ನಾವು ಪೀರಿಯಡ್ಸ್ ಆಗ್ತೀವಿ, ಎನಿ ಟೈಮ್ ಅದನ್ನು ಬಿಚ್ಚಿ ಬಿಚ್ಚಿ ಇಡೋಕ್ಕಾಗಲ್ಲ. ಡೈಲಿ ವಿಯರ್ ಹಾಕೋರು ರಾಯರು ಡಾಲರ್ ಬೇಡ ಅಂಥೇಳಿ ನಾನು ಆ ಡಾಲರ್ನ ಚೂಸ್ ಮಾಡಿದ್ದು. ಓಕೆ ಫೈನ್, ಕೆಲವ್ರಿಗದು ಭಕ್ತಿಗೆ ಓಕೆ ಅನ್ಕೋತೀನಿ. ನನ್ನ ಪ್ರಕಾರ ಹೇಳೋದಾದರೆ ರಾಯರನ್ನ ಮನಸ್ಸಿಂದ ಪೂಜಿಸಿ. ಬೇಕಾದರೆ ಒಂದು ಬುಕ್ಕಲ್ಲೂ ರಾಯರ ಮಠಗಳಲ್ಲಿ, ಕಾಮಧೇನು ಕ್ಷೇತ್ರ ಅಥವಾ ರಾಯರ ಮಠಗಳಲ್ಲಿ ರಾಯರ ನಾಮಲೇಖನ ಬುಕ್ ಸಿಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಆ ಥರ ಬುಕ್ಸ್ ಎಲ್ಲ ಸಿಗುತ್ತೆ. ಅದ್ರ ಬಗ್ಗೆ ಬರಿಬೋದು ರಾಯರ ಬಗ್ಗೆ. ಕೆಲವೊಬ್ಬರು ಪೀರಿಯಡ್ಸ್ ಆದಮೇಲೆ ರಾಯರ ಬಗ್ಗೆ ಮಾತಾಡೋಕ್ಕೇ ತುಂಬ ಏನು ಒಂಥರ ಫೀಲ್ ಆಗ್ತಾರೆ. ದೇವರು ಪೀರಿಯಡ್ಸ್ ಆದಾಗ ನಾವು ಕಲುಷಿತ ಆಗಿರ್ತೀವಿ, ರಾಯರ ಬಗ್ಗೆ ಮಾತಾಡಬಾರ್ದು, ರಾಯರು ನೆನಿಬಾರ್ದು, ರಾಯರು ಪ್ರಾರ್ಥನೆ ಮಾಡಬಾರ್ದು, ರಾಯರು ನೆನೆಸ್ಕೋಬಾರ್ದು ಅಂಥೇಳಿ ತುಂಬಾ ಏನು ಇದು ಫೀಲ್ ಮಾಡ್ಕೋತಾರೆ. ರಾಯರನ್ನ ಯಾವ ಟೈಮಲ್ಲಾದರೂ ನೆನಿಬೋದು, ಇದೇ ಟೈಮಲ್ಲಿ ನೆನಿಬೇಕು ಅಂತ ಏನಿಲ್ಲ. ರಾಯರು ಅಂದರೆ ದೇವರೇ ಮಾಡಿರ್ತಕ್ಕಂಥ ಸೃಷ್ಟಿ ಹೆಣ್ಮಕ್ಳದ್ದು ಈ ಥರ ಜೀವನ ಇರಲೇಬೇಕು ಅಂತ. ರಾಯರು ನೆನೆಯೋದ್ರಲ್ಲಿ ಏನೂ ತಪ್ಪಿಲ್ಲ. ಪೀರಿಯಡ್ ಆಗಿದ ತಕ್ಷಣ ರಾಯರು ನೆನಿಬಾರ್ದು, ಪ್ರಾರ್ಥನೆ ಮಾಡಬಾರ್ದು ಅಂತೇನಿಲ್ಲ. ರಾಯರು ಪೂಜೆ ಮಾಡಬಾರ್ದು, ಓಕೆ ಅಷ್ಟೇ. ಆದರೆ ರಾಯರು ನೆನಿಬಾರ್ದು ಅಂತ ಯಾವ ಬುಕ್ಕಲ್ಲೂ ಹೇಳಿಲ್ಲ, ಯಾವ ಇದರಲ್ಲೂ ಹೇಳಿಲ್ಲ. ರಾಯರನ್ನ ಪ್ರಾರ್ಥನೆ ಮಾಡಿ. ಮತ್ತು ಇನ್ನೊಂದು ತುಂಬ ಕ್ವಶನ್ ಕೇಳ್ತಾ ಇರ್ತೀರಾ, ಹೆಣ್ಮಕ್ಳು ಏನಕ್ಕೆ ರಾಯರನ್ನ ಪೂಜೆ ಮಾಡಬಾರ್ದು ಅಥವಾ ಏನು ನಾನ್ ವೆಜ್ ತಿನ್ನೋರು ಏನಕ್ಕೆ ಮನೇಲಿ ಇಡಬಾರ್ದು ಫೋಟೋನ, ಆ ಥರ ಎಲ್ಲ ಕ್ವಶನ್ಸ್ ಕೇಳ್ತೀರಾ. ಮುಂದಿನ ವೀಡಿಯೋದಲ್ಲಿ ನಾ ಅದಕ್ಕೆಲ್ಲ ನಾನು ಆನ್ಸರ್ ಕೊಡ್ತೀನಿ. ಇವಾಗ ಈವ್ನಿಂಗ್ ಆಯಿತು ಅಂದರೆ ಮಸ್ಕಿಟೋಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನೀವು ಲೋಷನ್ಗಳನ್ನೆಲ್ಲ ಹಾಕೊಂಡಿರಿ, ಯಾಕಂದರೆ ಈ ಸೊಳ್ಳೆಗಳಿಂದ ಯಾವ್ಯಾವ ಕಾಯಿಲೆ ಬರ್ತಾಯಿತ್ತೋ ನನಗಂತೂ ಗೊತ್ತಿಲ್ಲ.
ಈ ದುಡ್ಡಿನ ವಿಷಯದಂತೂ ದುಡ್ಡಂತೂ ನಮ್ಮ ಮನೇಲಂತೂ ಇರೋದೇ ಇಲ್ಲ. ದುಡ್ಡಿರೋರು ಮಾತ್ರ ಕಾಯಿಲೆ ಬರಬೇಕು ಅನ್ನೋಂಗೆ ಬಡವ್ರಿಗೆ ಕಾಯಿಲೆ ಮರಕ್ಕೆ ಬರದೆ ಮನುಷ್ಯಂಗೆ ಬರದೆ ಮರಕ್ಕೆ ಬರುತ್ತಾ ಅಂತಾರೆ. ಆ ಬಂದಿರೋ ಕಾಯಿಲೆ ವಾಸಿ ಮಾಡ್ಕೊಳ್ಳೋಕ್ಕೆ ಬೇಕು. ಅದರಲ್ಲ ಎಲ್ಲ ಎಲ್ಲೆಲ್ಲಿ ಬರುತ್ತೋ ಎಲ್ಲೆಲ್ಲಿ ಹೋಗುತ್ತೋ ಯಾರಿಗೆ ಗೊತ್ತು. ಆದಷ್ಟು ನಾನು ಹೇಳೋದು ಹೆಣ್ಮಕ್ಳಿಗೆ, ರಾಯರು ಏನಿದ್ದಾರೆ, ರಾಯರ ಕೃಪೆ ತುಂಬಾ ಅಪಾರವಾದದ್ದು. ರಾಯರು ಏನಿದ್ದಾರೆ ಅದನ್ನು ನಾವು ಹಚ್ಚೆ ಹಾಕ್ಸ್ಕೊಳ್ಳೋದಾಗಲಿ, ಟ್ಯಾಟು ಹಾಕ್ಸ್ಕೊಳ್ಳೋದಾಗಲಿ, ಅಥವಾ ಡಾಲರ್ ಹಾಕ್ಕೊಳ್ಳೋದಾಗಲಿ, ಉಂಗುರ ಹಾಕ್ಕೊಳ್ಳೋದಾಗಲಿ, ರಾಯರು ನೇಮ್ ಹಾಕ್ಸ್ಕೊಳ್ಳೋದಾಗಲಿ ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಮ ಭಕ್ತಿಗೆ ಬಿಟ್ಟಿದ್ದು, ನಾನು ಮಾಡಲೇಬೇಡಿ ಅಂತ ಹೇಳ್ತಾ ಇಲ್ಲ. ಆದರೂ ರಾಯರಿಗೂ ಸ್ವಲ್ಪ ಶುದ್ಧಿ ಇರಬೇಕು. ಅದು ನನಗೆ ಇಷ್ಟ ಆಗೋದಿಲ್ಲ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಭಕ್ತಿ ನಿಮ್ಮಿಷ್ಟ, ನೀವು ಮಾಡ್ಬೋದು. ನಾನಿದು ಖಂಡಿತ ತಪ್ಪು ಅಂತ ಹೇಳ್ತಾ ಇಲ್ಲ. ನನಗನ್ಸಿದ್ದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಪೂಜೆ ವಿಷಯ ಆಗಲಿ ಅಥವಾ ರಾಯರ ಬಗ್ಗೆ ಏನೇ ನಿಮ್ಮದು ಡೌಟ್ಸ್ ಇರ್ಬೋದು ಇಲ್ಲಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡ್ತೀರಾ, ಅಕ್ಕ ಉಪವಾಸ ಮಾಡ್ತೀರಾ, ಅಥವಾ ನೀವು ವೆಯ್ಟ್ ಇದ್ದೀರಾ, ಡಯಟ್ ಏನಾದರೂ ಮಾಡ್ತಾಯಿದ್ದೀರಾ, ಅಥವಾ ರಾಯರಿಗೆ ಕುಂಕುಮ ಹಚ್ಬಾರ್ದಾ, ಯಾವ ಥರ ಹೂವು ಇಡಬೇಕು, ತುಂಬ ಕ್ವಶನ್ಸ್ ಕೇಳ್ತೀರಾ. ಅಥವಾ ಅಲ್ಲಿ ಬಿದ್ದರೆ ಏನಾಗುತ್ತೆ, ಅಥವಾ ಏನು ಹಸು ಮನೆಗೆ ಬಂದರೆ ಏನಾಗುತ್ತೆ, ಚಿಟ್ಟೆ ಬಂದರೆ ಏನಾಗುತ್ತೆ, ಆ ಥರ ಎಲ್ಲ ಕೇಳ್ತೀರಾ. ಸಪೋಸ್ ನಮ್ಮನೆ ನಿನ್ನೆ ಏಕಾದಶಿ ಇರೋದ್ರಿಂದ ಮಂಗಳವಾರ 8ನೇ ತಾರೀಕು ಸಾಯಂಕಾಲ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ರಾಯರು ಬಟರ್ಫ್ಲೈ ರೂಪದಲ್ಲಿ ಬಂದಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಅದನ್ನು ಪೋಸ್ಟ್ ಸಹ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಚಾನಲ್ನಲ್ಲಿದೆ. ಮತ್ತು ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ದರ್ಶನ ಕೊಟ್ಟೇ ಕೊಡ್ತಾರೆ. ನಿಮ್ಮ ಪೂಜೆ ಇಷ್ಟ ಆಗಿದ್ದರೆ ಅದು ಬಟರ್ಫ್ಲೈ ರೂಪದಲ್ಲೇ ಬರಬೇಕು ಅಂತೇನಿಲ್ಲ, ಯಾವ ಪ್ರಾಣಿ ರೂಪದಲ್ಲಾದರೂ ಬರ್ಬೋದು, ಕ್ರಿಮಿ ಕೀಟ ಮನುಷ್ಯನ ರೂಪದಲ್ಲಾದರೂ ಬರ್ಬೋದು, ಅಥವಾ ಸಂದರ್ಭ ಸಹಿತ ನಿಮಗೆ ನೀವು ಏನಾದರೂ ನಿಮ್ಗೆ ಆಗಬೇಕು ಅಂತಂದರೆ ಅದು ಸಾಧನೆ ಆಗ್ಬೋದು. ನೀವೇನಾದ್ರು ಅಂದ್ಕೊಂಡಿದ್ರೆ ಮನಸ್ಸಲ್ಲಿ ಅದು ಈಡೇರ್ಬೋದು. ಆ ರೀತಿ ರಾಯರು ನಿಮಗೆ ಸೂಚನೆಯನ್ನು ಕೊಡ್ತಾರೆ ನೀವು ಪೂಜೆ ಮಾಡಬೇಕಾದ್ರೆ. ಹೆಣ್ಣುಮಕ್ಕಳು ಪರಿಸ್ಥಿತಿ ಬಗ್ಗೆ ನಾನಿಲ್ಲಿ ಮಾತಾಡಲಿಕ್ಕೆ ಬಂದಿದ್ದು, ಹಾಗಾಗಿ ಸ್ವಲ್ಪ ವಿಷಯಗಳನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಟ್ಟೆ. ಮತ್ತೊಂದು ವಿಡಿಯೋದಲ್ಲಿ ಖಂಡಿತ ಸಿಗ್ತೀನಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ನೀವೆಲ್ಲೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಟ್ರೈ ಮಾಡಿ. ಮತ್ತು ನೀವು ಕೆಲವೊಬ್ಬರು ವೀಡಿಯೋ ನೋಡ್ತೀರಾ, ಲೈಕ್ ಮಾಡಲ್ಲ, ಕಮೆಂಟ್ ಮಾಡಲ್ಲ. ವಿಷಯ ಅಂತೂ ನಿಮ್ಗೆ ಇಷ್ಟ ಆಗುತ್ತಲ್ಲ, ಒಂದು ಲೈಕ್ ಮಾಡಿ. ಅದರಿಂದ ಏನಾಗುತ್ತೆ, ಪ್ರಾಬ್ಲಮ್ ಆದರೆ ಏನಾಗುತ್ತೆ? ಓಕೆ ಫೈನ್, ನಿಮ್ಗೆ ಇಷ್ಟ ಅಲ್ವಾ ಸ್ಕಿಪ್ ಮಾಡಿ. ಇಷ್ಟ ಆದ ವೀಡಿಯೋ ಫುಲ್ ನೋಡ್ತೀರಾ, ಲೈಕೇ ಮಾಡಲ್ಲ. ಅಥವಾ ನಿಮ್ಗೆ ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಕೇಳ್ತೀನಿ. ಇನ್ಸ್ಟಾಗ್ರಾಮ್ ಇನ್ಬಾಕ್ಸಲ್ಲಿ ಬಂದು ಮೆಸೇಜ್ ಮಾಡ್ತೀರಾ, ಯೂಟ್ಯೂಬಲ್ಲಿ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ.
ಅದರ್ವೈಸ್ ಓಕೆ ಫೈನ್, ನೀವು ಕೇಳಿ ಇಲ್ಲ ಅಂತ ಹೇಳಲ್ಲ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಹೇಳಿ, ಈ ಥರ ಒಂದು ಚಾನಲ್ ಇದೆ, ರಾಯರ ಬಗ್ಗೆ ಹೇಳ್ತಾರೆ, ಲಾಗ್ಗಳನ್ನ ಹಾಕ್ತಾರೆ, ಅವ್ರು ಸಪೋರ್ಟ್ ಮಾಡೋಣ ಅಂತ ತಿಳಿಸ್ಕೊಡಿ ದಯವಿಟ್ಟು. ನಾನು ನಿಮಗೋಸ್ಕರನೇ ನಿಮ್ಮ ಯೂಟ್ಯೂಬ್ ಮಾಡಬೇಕು ಅಂತ, ನಿಮಗೋಸ್ಕರ ರಾಯರ ಪೂಜೆ ಹಾಕಬೇಕು ಅಂತೇಳೇ ಐಫೋನ್ ತೊಗೊಂಡಿದ್ದು. ಕಷ್ಟಪಟ್ಟು EMI ಕಟ್ತಾ ಇದ್ದೀನಿ ಇವಾಗಲೂ ಕೂಡ. ಅದರ್ವೈಸ್ ಓಕೆ ಫೈನ್, ಅದು ಬೇಡ, ರಾಯರದೇನಿದೆ. ಮತ್ತು ಇನ್ನು ನಾವು ಮಠಗಳಿಗೂ ನೀವು ಅಕ್ಕ ನೀವು ಹೋಗ್ತಾ ಇರ್ತೀರಾ ಅಂತ ಕೇಳ್ತಾ ಇದ್ದೀರಾ. ರಾಯರ ಮಠಕ್ಕೆ ಆದಷ್ಟು ನಾನು ಮಂತ್ಲಿ ಮಂತ್ಲಿ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ 2 ಮಂತ್ಸ್ಗೆ ಒಂದ್ಸರಿ ಟ್ರೈ ಮಾಡ್ತೀನಿ. ನಮಗೆ ಸ್ವಲ್ಪ ದೂರ ಇರೋದ್ರಿಂದ ರಾಯರ ಮಠ ನಿಯರೆಸ್ಟ್ ಜಯನಗರ 4th block ಮಠ ಆ್ಯಂಡ್ ಹೊನ್ನಟ್ಟಿಗಾವಲು, ಕಾಮಧೇನು ಕ್ಷೇತ್ರ, ಈ ರೀತಿ ನಾನು ರಾಯರ ಮಠಕ್ಕೆ ಹೋಗ್ತಾ ಇರ್ತೀನಿ. ನಮ್ಮದು ಸ್ವಲ್ಪ ಹಳ್ಳಿಯಲ್ಲಿ ಇರೋದ್ರಿಂದ ನಾವು ಸ್ವಲ್ಪ ವರ್ಕ್ ಜಾಸ್ತಿ ಇರೋದ್ರಿಂದ ರಾಯರ ದರ್ಶನಕ್ಕೆ ಆದಷ್ಟು ಹೋಗೋಕ್ಕಾಗೋದಿಲ್ಲ, ಅವಾಗವಾಗ ಹೋಗ್ತಾ ಇರ್ತೀನಿ. ಸದ್ಯದಲ್ಲೇ ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಖಂಡಿತ ಲಾಗ್ ಮೂಲಕ ಅದನ್ನು ನಮ್ಮ ರಾಯರನ್ನು, ಮಂತ್ರಾಲಯದಲ್ಲಿರುವ ರಾಯರನ್ನು ನಿಮಗೂ ಲಾಗ್ ಮೂಲಕ ಖಂಡಿತ ದರ್ಶನ ಮಾಡಿಸೇ ಮಾಡಿಸ್ತೀನಿ. ಖಂಡಿತ ನಿಮಗೂ ರಾಯರು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ರಾಯರು ಎಲ್ಲಿಂದನೋ ಇದ್ದಾರೆ, ನಮ್ಮನ್ನ ಹರಸ್ತಾ ಇರ್ತಾರೆ, ನಮ್ಮನ್ನ ನೋಡ್ತಾ ಇರ್ತಾರೆ. ದಯವಿಟ್ಟು ಕೆಟ್ಟದನ್ನು ಮಾತಾಡಬೇಡಿ, ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಕೇಳಬೇಡಿ ಅಂತ. ಏನು 3 ಕೋತಿ ಸ್ಟೋರಿ ಇದೆ, ಅದನ್ನು ನಾನು ಹೇಳೋಕ್ಕೋಗಲ್ಲ, ಯಾಕಂದರೆ ನಿಮ್ಗೆ ಅರ್ಥ ಮಾಡ್ಕೊಬಿಡಿ. ರಾಯರ ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಯಾವ ರೀತಿ ಶುದ್ಧಿಯಿಂದ ಇರಬೇಕು. ಅಟ್ಲೀಸ್ಟ್ ನೀವು ಪರ್ಸ್ನಲ್ ಲೈಫಲ್ಲಿ ಎಷ್ಟೇ ಮಾತಾಡಿ ಕೆಟ್ಟದನ್ನು, ರಾಯರು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಅದನ್ನೆಲ್ಲ ಸೈಡಿಗೆ ಇಡಬೇಕು. ಇನ್ನು ಕೆಲವೊಂದು ಕ್ವಶನ್ಸ್ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿದ್ದೀರಾ, ಖಂಡಿತ ವೀಡಿಯೋಗೆಲ್ಲ ನಾನು ಮತ್ತೊಂದು ವೀಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಮತ್ತೊಮ್ಮೆ ಸಿಗೋಣ, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ, ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. Love you all.